ಸೇಡು, ಪ್ರತೀಕಾರದ ಸೇಡು. ಸೇಡಿಗೆ ಸೇಡೆಂಬ ಈ ಮಿಡಿನಾಗರ ಹೆಡೆ ಎತ್ತಿ ಆಡಬೇಕಾದರೆ ಶಕುನಿಯಂತಹ ಏನಾದರೊಂದು ರಣತಂತ್ರ ಹೂಡಲೇಬೇಕು. ಬಜರಂಗಿ, ಕುರು ಸಾಮ್ರಾಜ್ಯವನ್ನೇ ರಕ್ಷಣೆ ಮಾಡುತ್ತೇನೆಂದು ಪ್ರತಿಜ್ಞೆಗೈದ ಆ ಭೀಷ್ಮಾಚಾರ್ಯ ಸತ್ತ ಒಬ್ಬ ಶಿಖಂಡಿಯಿಂದ. ಸೂತಪುತ್ರ ಎಂಬ ಅಪಮಾನಕ್ಕೆ ಗುರಿಯಾಗಿ ಅಧರ್ಮಿ ಸೇನೆಗೆ ಸೆರೆಯಾಗಿ ತನ್ನ ಎದೆ ಕವಚ ರತ್ನ ಕರ್ಣ ಕುಂಡಲ ದಾನ ಮಾಡಿ ಕೊನೆಗೆ ಅರ್ಜುನನ ಅಂಜಲಿ ಬಾಣಕ್ಕೆ ತುತ್ತಾಗಿ ಸತ್ತ ಆ ದಾನಶೂರ ಕರ್ಣ. ಆದರೆ ಬಜರಂಗಿ, ಈ ಇಂದು ನೀನು ಕಾವೇರಿಯ ಕೈ ಹಿಡಿದು ರಕ್ಷಣೆ ಮಾಡುತ್ತೇನೆಂದು ತಾಳಿ ಕಟ್ಟಿದ ನಿನ್ನ ಬಾಳ ಬಳ್ಳಿ ಕತ್ತರಿಸಿಕೊಂಡು ಆ ಸುಧಾಕರನಿಂದಲೇ ನೀ ಸಾಯುವಿ ಬೀದಿ ಪಾಲಾಗಿ ನನ್ನ ಕೈಯಲ್ಲಿ.
ಯಾಕೆಂದರೆ ಇದು ಕಲಿಯುಗ, ಕಳ್ಳ ಕಂತ್ರಿಗಳ ಯುಗ. ನಿನ್ನಂತ ಕಂತ್ರಿಗೆ ನಾ ಮಾಂತ್ರಿಕನಾಗಿ ನನ್ನ ಷಡ್ಯಂತ್ರದಲ್ಲಿ ನಿನ್ನನ್ನು ಸಿಲುಕಿಸಿ ನೀ ಸತ್ತ ಸಮಾಧಿಯ ಮೇಲೆ ನಾ ನಕ್ಕು ನೆಲೆಯದಿದ್ದರೆ ನನ್ನ ಹೆಸರು ಮುನಿರತ್ನನೇ ಅಲ್ಲ. ಓಹೋ, ತಾವು ಸುಧಾಕರ್ ಅಲ್ಲವೇ?
ಹೌದು ಸರ್, ತಾವು?
ನಾನು ಈ ನಾಡಿನ ಗರ್ಭ ಶ್ರೀಮಂತ ಬೆಟ್ಟಪ್ಪಗೌಡನ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಮುನಿರತ್ನ ಅಂತ. ನಾನು ಇಲ್ಲಿಯವರೆಗೆ ನಿಮ್ಮ ನಿರೀಕ್ಷೆಯಲ್ಲೇ ಇದ್ದೆ. ಅಕಸ್ಮಾತ್ ತಾವೇ ಭೇಟಿ ಕೊಟ್ರಿ.
ಹೌದೇ, ನನ್ನಲ್ಲಿ ಏನಾದರೂ ಅವಶ್ಯಕತೆ ಏನಾದರೂ ಇತ್ತೆ?
ಚೇಚೆ, ಅಂತದೇನಿಲ್ಲ. ತಮ್ಮ ತಂದೆಯವರ ಕಿಡ್ನಾಪ್ ಕೇಸ್ ಏನಾಯ್ತು ಅಂತ ಸ್ವಲ್ಪ ನೆನಪು ಮಾಡಿಕೊಂಡೆ ಅಷ್ಟೇ.
ಆ ವಿಚಾರವನ್ನು ನನ್ನ ಮಾವಂದರೆ ಮಾಡುತ್ತಿದ್ದಾರೆ. ನಾನು ಓದುವ ಆತುರದಲ್ಲಿ ಬೇಸ ಉದ್ಯೋಗಿಟ್ಟಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ.
ಸರಿ ಸರಿ, ಅಧಿಕಾರ ಹಂಬಲವೇನೋ ನಿಮಗಿದೆ ನಿಜ. ಆದರೆ ನಿಮ್ಮ ತಂಗಿಯ ಮದುವೆಗೆ ಬರುವಷ್ಟು ಸಮಯವಿದ್ದಿಲ್ಲವೇ ನಿಮಗೆ?
ಏನು ಸರ್, ಯಾರ ಮದುವೆ, ಯಾರೊಂದಿಗೆ, ಏನು ಸಮಾಚಾರ?
ಏನು ಈ ವಿಷಯ ನಿಮಗೆ ತಿಳಿದಿಲ್ಲವೇ? ಏನು ಸರ್, ನಾಳೆ ಪೊಲೀಸ್ ಅಧಿಕಾರಿ ಆಗುವವರು. ಪೊಲೀಸ್ ಎಂದರೆ ಮೈಯೆಲ್ಲ ಕಣ್ಣಾಗಿರುತ್ತೆ. ಆದರೆ ನೀವು ಆ ಬಜರಂಗಿಂದಿಗೆ ನಿಮ್ಮ ತಂಗಿ ಮದುವೆ ಆದದ್ದು ನಿಮಗೆ ಗೊತ್ತಿಲ್ಲ ಅಂದರೆ ಏನು ಹೇಳೋದು ಗೊತ್ತಿಲ್ಲದವರ ಮುಂದೆ.
ಏ ಮುನಿರತ್ನ, ಏನು ಹೇಳ್ತಿರುವಿರಿ ನೀವು? ನನ್ನ ತಂಗಿ ಕಾವೇರಿ ಮದುವೆ ನನ್ನ ಮಾವ ಬಜರಂಗ ಜೊತೆಗೆ ಐತೆ?
ಸುಳ್ಳಾದರೆ ತಾವು ಈ ಫೋಟೋ ನೋಡಿ ತಿಳಿಯಬಹುದು.
ಇದೆಂತ ಮೋಸ! ಸಾಕಷ್ಟು ಸಾಲಿ ಕಲಿತು ಡಿಗ್ರಿ ಓದಿದ ನನ್ನ ತಂಗಿ ಒಬ್ಬ ಹಳ್ಳಿ ಹೊಂಬನೊಂದಿಗೆ ಸಾಧ್ಯವಿಲ್ಲ. ಇದರಲ್ಲಿ ಏನೋ ಮೋಸವಿದೆ ನನಗೆ ತಿಳಿಸದೆ ನನ್ನ ತಂಗಿಯನ್ನು ಮದುವೆ ಮಾಡಿಕೊಳ್ಳುವಷ್ಟು ನೀಚರಾದರೆ ನನ್ನ ಮಾವಂದರು. ಮೋಸ, ಇದು ಮೋಸ.
ಹೌದು, ಇದು ಮೋಸನೇ ಇರ್ಬೋದು. ಯಾಕೆಂದರೆ ಹೇಗೋ ಪೊಲೀಸ್ ಅಧಿಕಾರಿ ಆಗುತ್ತೆ ಅಂತ ಅವರಿಗೂ ಗೊತ್ತು ಇದೆ. ಇದೇ ನೆಪದಲ್ಲಿ ದುರ್ಗಾದೇವಿ ಬಂಗಾರವನ್ನು ಕಳುವು ಮಾಡಿದ್ದಾನಂತೆ.
ಇದೇನು ಮಾಯಾಜಾಲವೋ ಏನು ಕಳ್ಳತನವೋ ನನಗೆ ಒಂದು ಗೊತ್ತಿಲ್ಲ. ತಿಳಿದಷ್ಟು ಹೇಳಿದೆ ಅಷ್ಟೇ.
ಹಲೋ ಮೋಸಗಾರರೇ, ನಾನು ತಿಳಿದುಕೊಂಡಂತೆ ನೀವು ಆಗಲಿಲ್ಲವೋ? ಇದೇನು ನಿಮ್ಮ ದುರ್ದೈವವೋ ಅಥವಾ ನನ್ನ ಹಣೆ ಬರವೋ? ಇರಲಿ, ಸಾವಕಾಶ ಇದರ ಸಮಾಚಾರ ತಿಳಿದುಕೊಂಡು ಅಧಿಕಾರ ವಹಿಸಿಕೊಂಡು ಇತರ ಆಟ ಹಿಡಿದರಾಯ್ತು.
ಇದೇನು ಮುನಿರತ್ನ, ಅಲ್ಲಿ ನಾನು ನಿನಗಾಗಿ ದಾರಿ ಕಾಯುತ್ತಾ ಕುಳಿತಿರುವೆ. ಈ ಸುಧಾಕರೊಂದಿಗೆ ಹೊಸ ಸಮಾಚಾರವನ್ನೇ ಕೈ ಎತ್ತಿಕೊಂಡಂತಿದೆಯಲ್ಲ.
ಹೌದು ಕಪಾಲಿ, ಹೌದು. ನನ್ನ ಸೇಡಿನ ಜ್ವಾಲೆ ಉಕ್ಕಿ ಹಾರಬೇಕಾದರೆ ಈಗ ನಾನು ಇವನಿಗೆ ಕೊಟ್ಟ ಬಾಂಬ್ ಅವರನ್ನು ಸುಡಲೇಬೇಕು. ಆ ಕಾವೇರಿ ಅಂದು ನನ್ನ ಕೈ ತಪ್ಪಿ ಆ ಬಜರಂಗಿಯನ್ನು ಅಪ್ಪಿದಳು. ಅಂದಿನಿಂದಲೇ ಧಗೆಧಗಿಸುತ್ತೆ ನನ್ನ ದಾವಾಗ್ನಿ.
ಇಂದು ನಿನ್ನ ಆ ದಾವಾಗ್ನಿ ಆರಬೇಕಾದರೆ ಅಂದು ಕಪಾಲವನ್ನೇ ಸೇರಿಕೊಂಡಿತ್ತು. ನಾಳೆ ನಡೆಯುತ್ತದೆ ಆ ಕಾವೇರಿಯ ಕಗ್ಗ ಸಾಧ್ಯ. ಬನ್ನಿ ಬನ್ನಿ, ಆ ಯುದ್ಧ ಹೇಗೆ ನಡೆಯುತ್ತೆ ಅಂತ ಕಾದು ನೋಡೋಣ. ಆ ಬರ್ಬಕ್ಕನ ಮಗನಂತೆ ಬೆಟ್ಟದ ಮೇಲೆ ಕುಳಿತು ನೋಡೋಣ. ಬನ್ನಿ ಮುನಿರತ್ನ, ಬನ್ನಿ ಹೋಗೋಣ.